ಹಾಯ್, ನಾನು ಸಿಂಧು. ಮ್ಯೂಚುವಲ್ ಫಂಡ್ ಸೀರೀಸ್ನ 7ನೇ ವಿಡಿಯೋಗೆ ಸ್ವಾಗತ. I hope ಕೊನೆ ವಿಡಿಯೋ ನಿಮ್ಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಈ ವಿಡಿಯೋದಲ್ಲಿ ಡೆಟ್ ಮ್ಯೂಚುವಲ್ ಫಂಡ್ ಬಗ್ಗೆ ತಿಳ್ಕೊಳ್ಳೋಣ. ನಾವು ಡೆಟ್ ಫಂಡ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಡೆಟ್ ಒರಿಜಿನ್ ಬಗ್ಗೆ ತಿಳ್ಕೊಳ್ಳೋಣ. ಒಂದ್ ಸಿಂಪಲ್ ಆಗಿರೋ ಉದಾಹರಣೆ ಜೊತೆ ಡೆಟ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಅಸ್ಯೂಮ್ ಮಾಡಿ, ನೀವು ಒಂದ್ ಮನೆ 1.5 ಕೋಟಿದು ತಗೋಬೇಕು ಅನ್ಕೋತೀರಾ. ನಿಮ್ ಬ್ಯಾಂಕ್ ಅಲ್ಲಿ 40 ಲಕ್ಷ ಇದೆ. ಇದನ್ನ ಡೌನ್ ಪೇಮೆಂಟ್ ಮಾಡಕ್ಕೆ ಯೂಸ್ ಮಾಡ್ಬೋದು. ಆದ್ರೆ ಇನ್ನು 1 ಕೋಟಿ 10 ಲಕ್ಷ ಶಾರ್ಟೇಜ್ ಇದೆ. ಈ ಡೆಫಿಸಿಟ್ ನ ಫಿಲ್ ಮಾಡಕ್ಕೆ ಇರೋ ಈಸಿಯೆಸ್ಟ್ ವೇ ಅಂದ್ರೆ ಲೋನ್ ತಗೊಳ್ಳೋದು. ಇದಕ್ಕೆ ನೀವು ಬ್ಯಾಂಕ್ಗೆ ಅಪ್ರೋಚ್ ಮಾಡ್ತೀರಾ ಅನ್ಕೊಳ್ಳೋಣ. ಬ್ಯಾಂಕ್ ನಿಮ್ಗೆ ಲೋನ್ ನ 8.5% ಇಂಟ್ರೆಸ್ಟ್ ಅಲ್ಲಿ 10 ವರ್ಷಕ್ಕೆ ಕೊಡಕ್ಕೆ ರೆಡಿ ಇದ್ದಾರೆ. ನೀವ್ ಲೋನ್ಗೋಸ್ಕರ ಬ್ಯಾಂಕ್ ನ ಅಪ್ರೋಚ್ ಮಾಡಿದಾಗ ಬ್ಯಾಂಕ್ ಮಾಡೋ ಮೊದಲನೇ ಕೆಲಸ ಏನಂದ್ರೆ ನಿಮ್ ಕ್ರೆಡಿಟ್ ವರ್ದಿನೆಸ್ ನ ಚೆಕ್ ಮಾಡ್ತಾರೆ. ಹಾಗೆ ನಿಮ್ ಕ್ರೆಡಿಟ್ ಸ್ಕೋರ್ ನ ಚೆಕ್ ಮಾಡ್ತಾರೆ. ಇವೆರಡೂ ಚೆನ್ನಾಗಿದ್ರೆ ಬ್ಯಾಂಕ್ ನಿಮ್ಗೆ ಲೋನ್ ಕೊಡ್ತಾರೆ. ಸೊ ಲೋನ್ ಟರ್ಮ್ ಈ ತರ ಕಾಣಿಸುತ್ತೆ. ನೀವ್ ಈ ಟರ್ಮ್ಸ್ ಓಕೆ ಅಂದ್ಕೊಂಡು ಲೋನ್ ತಗೋತೀರಾ. ನೆನ್ಪಿಟ್ಕೊಳ್ಳಿ, ಬ್ಯಾಂಕ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದು ಕೊಲ್ಯಾಟ್ರಲೈಸ್ಡ್ ಲೋನ್. ನಿಮ್ ಮನೆ ಇಲ್ಲಿ ಕೊಲ್ಯಾಟ್ರಲ್. ಆದ್ರೆ ಇಲ್ಲಿ ಲೋನ್ ಬ್ಯಾಂಕ್ಗೆ ಕಂಪ್ಲೀಟ್ ಆಗಿ ಸೇಫಾ? ನಮ್ನ ನಾವು ಬ್ಯಾಂಕ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಟ್ಕೊಂಡು ಈ ಲೋನ್ ಅಲ್ಲಿರೋ ಎಲ್ಲಾ ರಿಸ್ಕ್ ಗಳನ್ನ ಇವ್ಯಾಲ್ಯೂಯೇಟ್ ಮಾಡೋಣ. ಇದರಲ್ಲಿ ಕ್ಯಾಶ್ ಫ್ಲೋ ರಿಸ್ಕ್ ಇದೆ. ಹಾಗಂದ್ರೆ ಏನು? ಇದರ ಅರ್ಥ ಲೋನ್ ತಗೊಂಡಿರೋರು EMI skip ಮಾಡ್ಬೋದು ಅಥವಾ ಇರ್ರೆಗ್ಯುಲರ್ ಆಗಿ EMI pay ಮಾಡ್ಬೋದು. ಇದರಲ್ಲಿ ಡಿಫಾಲ್ಟ್ ರಿಸ್ಕ್ ಕೂಡ ಇದೆ. ಅಂದ್ರೆ ಲೋನ್ ತಗೊಂಡಿರೋರು ಕಂಪ್ಲೀಟ್ ಆಗಿ ತಾವು ವಾಪಸ್ ಕಟ್ಬೇಕಾಗಿರೋ ಲೋನ್ ನ ಕಟ್ಟದೆ ಇರೋದು. ಇದ್ರ ಜೊತೆಗೆ ಇಂಟ್ರೆಸ್ಟ್ ರೇಟ್ ರಿಸ್ಕ್ ಕೂಡ ಇದೆ. ಎಕಾನಮಿನಲ್ಲಿ ಇರೋ ಇಂಟ್ರೆಸ್ಟ್ ರೇಟ್ ಚೇಂಜ್ ಆಗ್ಬೋದು. ಇದರಿಂದ ಎಕ್ಸ್ಪೆಕ್ಟೆಡ್ ಕ್ಯಾಶ್ ಫ್ಲೋ ಕೂಡ ಚೇಂಜ್ ಆಗ್ಬೋದು. ಇದ್ರ ಜೊತೆಗೆ ಕ್ರೆಡಿಟ್ ರೇಟಿಂಗ್ ರಿಸ್ಕ್ ಕೂಡ ಇದೆ. ಇದರ ಅರ್ಥ ಲೋನ್ ಕೊಡುವಾಗ ತುಂಬಾ ಚೆನ್ನಾಗಿದ್ದಂತ ಕ್ರೆಡಿಟ್ ಸ್ಕೋರ್ ಆಮೇಲೆ ಕ್ರೆಡಿಟ್ ಹಿಸ್ಟ್ರಿ ಡಿಗ್ರೇಡ್ ಆಗಕ್ಕೆ ಸ್ಟಾರ್ಟ್ ಆಗೋದು. ಕೊನೆದಾಗಿ ಇದರಲ್ಲಿ ಅಸೆಟ್ ರಿಸ್ಕ್ ಕೂಡ ಇದೆ. ಲೋನ್ ನ ಪ್ರಾಪರ್ಟಿ ಎಗೇನ್ಸ್ಟ್ ಇಶ್ಯೂ ಮಾಡಿರ್ತಾರೆ. ಆದ್ರೆ ಪ್ರಾಪರ್ಟಿ ಪ್ರೈಸ್ ಕಡಿಮೆ ಆಗೋದ್ರೆ ಏನ್ ಮಾಡೋದು? ಇದೆಲ್ಲ ಡೆಟ್ ಅಲ್ಲಿ ಇರುವಂತ ಮೋಸ್ಟ್ ಕಾಮನ್ ರಿಸ್ಕ್. ಹಾಗೆ ಇದು ಲೋನ್ ಕೊಟ್ಟಿರೋ ಅಂತ ಎಂಟಿಟಿಗಳಿಗೆ ಅಪ್ಲಿಕಬಲ್ ಆಗುತ್ತೆ. ಈ ಕೇಸಲ್ಲಿ ಇದು ಬ್ಯಾಂಕ್ ಆಗಿರುತ್ತೆ. ಬನ್ನಿ, ಈಗ ಈ ಎಕ್ಸಾಂಪಲ್ ನ ಸ್ವಲ್ಪ ಮಾಡಿಫೈ ಮಾಡೋಣ. ಒಬ್ಬ ವ್ಯಕ್ತಿ 1.5 ಕೋಟಿ ಮನೆ ತಗೋಬೇಕು ಅಂತ ಬ್ಯಾಂಕ್ ಇಂದ ಲೋನ್ ತಗೊಳ್ಳೋ ಜಾಗದಲ್ಲಿ ಒಂದ್ ಕಾರ್ಪೊರೇಟ್ ಎಂಟಿಟಿ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋಕೆ 1,000 ಕೋಟಿ ತಗೋಬೇಕು ಅನ್ಕೋತಾರೆ. ಈ ತರದ ಸನ್ನಿವೇಶದಲ್ಲಿ ಕಂಪನಿ ಬ್ಯಾಂಕ್ಗಳಿಗೆ ಅಪ್ರೋಚ್ ಮಾಡಿ ಪೂರ್ತಿ 1,000 ಕೋಟಿನ ತಗೋಬಹುದು. ಅಥವಾ ಕಂಪನಿ ಬಾಂಡ್ಸ್ ಗಳನ್ನ ಪಬ್ಲಿಕ್ಲಿ ಇಶ್ಯೂ ಮಾಡಿ ತುಂಬಾ ಜನ ಇನ್ವೆಸ್ಟರ್ಸ್ ಇಂದ ಹಣ ತಗೋಬಹುದು. ನಾವು, ನೀವು ಎಲ್ಲ ಬಾಂಡ್ಸ್ ತಗೊಳಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು. ಉದಾಹರಣೆಗೆ ನಾನು ಕಂಪನಿಗೆ 1,000 ಕೋಟಿಯಲ್ಲಿ 10 ಲಕ್ಷ ಲೆಂಡ್ ಮಾಡಿ ಕಂಪನಿ ಬಾಂಡ್ಸ್ ನ ಸಬ್ಸ್ಕ್ರೈಬ್ ಮಾಡ್ಬೋದು. ಕಂಪನಿ 8.5% ಇಂಟ್ರೆಸ್ಟ್ ಪೇ ಮಾಡ್ತಾರೆ ಅಂತ ಅಸ್ಯೂಮ್ ಮಾಡಿದ್ರೆ ಪ್ರತಿ ವರ್ಷ ನಾನ್ ಎಲ್ಲಿ ತನಕ ಬಾಂಡ್ ನ ಹೋಲ್ಡ್ ಮಾಡ್ತೀನೋ ಅಲ್ಲಿ ತನಕ 85,000 ಕ್ಯಾಶ್ ಫ್ಲೋ ಸಿಗುತ್ತೆ. ಅಫ್ಕೋರ್ಸ್ ಇದ್ರ ಜೊತೆಗೆ ಟೆನ್ಯೂರ್ ಕೊನೆಗೆ ನಾನು ಮೊದ್ಲಿಗೆ ಇನ್ವೆಸ್ಟ್ ಮಾಡಿದ 10 ಲಕ್ಷ ಪ್ರಿನ್ಸಿಪಲ್ ಅಮೌಂಟ್ ವಾಪಸ್ ಸಿಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಾಂಡ್ಸ್ ಈ ರೀತಿನೇ ವರ್ಕ್ ಆಗೋದು. ಬಾಂಡ್ ಹೋಲ್ಡರ್ ಆಗಿರೋ ನಿಮ್ಗೆ ಪೀರಿಯಾಡಿಕಲಿ ಇಂಟ್ರೆಸ್ಟ್ ಸಿಗುತ್ತೆ. ಇದನ್ನ ಕೂಪಾನ್ ಪೇಮೆಂಟ್ಸ್ ಅಂತ ಕೂಡ ಕರೀತಾರೆ. ಹಾಗೆ ಬಾಂಡ್ಸ್ ಮೆಚುರಿಟಿಲಿ ಪ್ರಿನ್ಸಿಪಲ್ ಅಮೌಂಟ್ ವಾಪಸ್ ಸಿಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀರಾ. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಬಾಂಡ್ ಹೋಲ್ಡರ್ಗೆ ಯಾವ ರೀತಿ ರಿಸ್ಕ್ ಅಪ್ಲಿಕಬಲ್ ಆಗುತ್ತೆ ಅಂತ. ನಾವು ಬ್ಯಾಂಕ್ಗೆ ಡಿಸ್ಕಸ್ ಮಾಡಿದ ರಿಸ್ಕ್ ಗಳೆಲ್ಲ ಇಲ್ಲೂ ಅಪ್ಲಿಕಬಲ್ ಆಗುತ್ತೆ. ಅಂದ್ರೆ credit risk, default risk, interest rate risk ಗಳನ್ನ ಹೊಂದಿರುತ್ತೆ. ಈ ಪಾಯಿಂಟ್ ಅಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ಒತ್ತಿ ಹೇಳಕ್ಕೆ ಬಯಸ್ತೀನಿ. ಬಾಂಡ್ಸ್ ಅಂದ್ರೆ ಡೆಟ್ ಆಬ್ಲಿಗೇಷನ್. ಇದು ಕಂಪನಿಗಳಿಂದ ಅಥವಾ ಗವರ್ಮೆಂಟ್ ಇಂದ ಇಶ್ಯೂ ಆಗಿರುತ್ತೆ. ಎಲ್ರೂ ಅನ್ಕೊಂಡಿರೋ ಹಾಗೆ ಬಾಂಡ್ಸ್ ರಿಸ್ಕ್ ಫ್ರೀ ಅಲ್ಲ, ಇವುಗಳು ಕೂಡ ರಿಸ್ಕ್ ನ ಕ್ಯಾರಿ ಮಾಡುತ್ತೆ. ಗವರ್ಮೆಂಟ್ ಇಶ್ಯೂ ಮಾಡಿರೋ ಬಾಂಡ್ಸ್ ಅಲ್ಲಿ ಗವರ್ಮೆಂಟ್ ಡಿಫಾಲ್ಟ್ ಮಾಡುವಂತ ರಿಸ್ಕ್ ಕಡಿಮೆ ಇದ್ರೂ ಕೂಡ, ಅಂದ್ರೆ ಡಿಫಾಲ್ಟ್ ರಿಸ್ಕ್ ಗವರ್ಮೆಂಟ್ ಬಾಂಡ್ಸ್ ಅಲ್ಲಿ ಕಡಿಮೆ ಇದ್ರೂ ಕೂಡ ಕೆಲವೊಂದು ಗವರ್ಮೆಂಟ್ ಮುಂಚೆ ಡಿಫಾಲ್ಟ್ ಮಾಡಿದವೆ. ಇವತ್ತಿಗೆ ಬಾಂಡ್ಸ್ ಮಾರ್ಕೆಟ್ ಅಲ್ಲಿ ಬಿಗ್ಗೆಸ್ಟ್ ಪಾರ್ಟಿಸಿಪೆಂಟ್ಸ್ ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್. ಎಎಂಸಿಗಳು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳ ರೂಪದಲ್ಲಿ ಇನ್ವೆಸ್ಟರ್ಸ್ ಗಳಿಂದ ದುಡ್ಡನ್ನ ಕಲೆಕ್ಟ್ ಮಾಡಿ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡೋದ್ರ ಬದಲಿಗೆ ಕಂಪನಿ ಅಥವಾ ಗವರ್ಮೆಂಟ್ ಗಳು ಇಶ್ಯೂ ಮಾಡಿರುವಂತ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಇದನ್ನ ಡೆಟ್ ಫಂಡ್ಸ್ ಅಂತ ಕರೀತಾರೆ. ಸೊ ನೀವ್ ಗೆಸ್ ಮಾಡಿರೋ ಹಾಗೆ ನೀವೇನಾದ್ರೂ ಡೆಟ್ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋನ ನೋಡಿದ್ರೆ ಸ್ಟಾಕ್ ಬದಲಿಗೆ ಗವರ್ಮೆಂಟ್ ಹಾಗೆ ಕಂಪನೀಸ್ ಇಶ್ಯೂ ಮಾಡಿರೋ ಅಂತ ಬಾಂಡ್ಸ್ ನ ನೋಡಿರ್ತೀರಾ. ಡೆಟ್ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಸುಮಾರು 16 ಸಬ್ ಕ್ಯಾಟಗರೀಸ್ ಇದೆ. ಈ ವಿಡಿಯೋದಲ್ಲಿ ನಾನು ಎಲ್ಲದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಸೊ ಮುಖ್ಯವಾಗಿರೋ ಕೆಲವೊಂದ್ ಕ್ಯಾಟಗರಿಗಳ ಬಗ್ಗೆ ಹೇಳ್ತೀನಿ. ಆದ್ರೆ ನಾನ್ ನಿಮ್ಗೆ ಈ ಎಲ್ಲಾ ಕ್ಯಾಟಗರಿಗಳ ಬಗ್ಗೆ ವಾರ್ಸಿಟಿಲಿ ಇರೋ ಮಾಡ್ಯೂಲ್ ನ ತಪ್ಪದೆ ಓದಕ್ಕೆ ರೆಕಮೆಂಡ್ ಮಾಡ್ತೀನಿ. ನಾನ್ ಡಿಸ್ಕಸ್ ಮಾಡೋಕೆ ಇಷ್ಟಪಡೋ ಅಂತ ಮೊದಲನೇ ಡೆಟ್ ಯಾವ್ದಂದ್ರೆ ಲಿಕ್ವಿಡ್ ಫಂಡ್. ಫಾರ್ಮಲ್ ಗೈಡ್ಲೈನ್ಸ್ ಅರ್ಥ ಮಾಡ್ಕೊಳ್ಳೋಕೆ ನಾನ್ ನಿಮ್ಗೆ ಸೆಬಿ ಸರ್ಕ್ಯುಲರ್ ಓದಕ್ಕೆ ರೆಕಮೆಂಡ್ ಮಾಡ್ತೀನಿ. ಆದ್ರೆ ಬ್ರಾಡ್ ಆಗಿ ಹೇಳೋದಾದ್ರೆ ಸೆಬಿ ಸರ್ಕ್ಯುಲರ್ ಪ್ರಕಾರ ಲಿಕ್ವಿಡ್ ಫಂಡ್ ಕೇವಲ 91 ದಿನ ಮೆಚುರಿಟಿ ಇರೋ ಅಂತ ಡೆಟ್ ಫಂಡ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಕನ್ಸಿಡರ್ ಮಾಡಿ, ಒಂದ್ ಕಂಪನಿ ಒಂದ್ ಕ್ವಾರ್ಟರ್ ನ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಮೀಟ್ ಮಾಡೋಕೆ 500 ಕೋಟಿ ಬಾರೋ ಮಾಡ್ಬೇಕು ಅನ್ಕೊಳ್ಳುತ್ತೆ. ಸೊ ಇದನ್ನ ಅವರು ಕಮರ್ಷಿಯಲ್ ಪೇಪರ್ ಇಶ್ಯೂ ಮಾಡೋದ್ರ ಮೂಲಕ ಬಾರೋ ಮಾಡ್ಬೋದು. 91 ದಿನಗಳ ನಂತರ ಇನ್ವೆಸ್ಟರ್ ಅವ್ರ ಪ್ರಿನ್ಸಿಪಲ್ ಅಮೌಂಟ್ ಅಷ್ಟೇ ಅಲ್ಲದೆ ಜೊತೆಗೆ ಇನ್ವೆಸ್ಟ್ಮೆಂಟ್ ಕೂಡ ವಾಪಸ್ ಪಡ್ಕೋತಾರೆ. ನೀವು ಲಿಕ್ವಿಡ್ ಫಂಡ್ ಪೋರ್ಟ್ಫೋಲಿಯೋನ ತುಂಬಾ ಕಂಪನಿ ಹಾಗೆ ಗವರ್ಮೆಂಟ್ ಇಂದ ಇಶ್ಯೂ ಆಗಿರೋ ಕಮರ್ಷಿಯಲ್ ಪೇಪರ್ಸ್ ಗಳಿಂದ ಒಳಗೊಂಡಿರೋದನ್ನ ನೋಡ್ಬೋದು. ಬೈ the way, ಏನಾದ್ರೂ ಗವರ್ಮೆಂಟ್ ಕಮರ್ಷಿಯಲ್ ಪೇಪರ್ಸ್ ನ ಇಶ್ಯೂ ಮಾಡಿದ್ರೆ ಅದನ್ನ ಕಮರ್ಷಿಯಲ್ ಪೇಪರ್ಸ್ ಅಂತ ಕರೆಯೋದಿಲ್ಲ, ಬದಲಿಗೆ ಟ್ರೆಷರಿ ಬಿಲ್ಸ್ ಅಂತ ಕರೀತಾರೆ. ಜನ ಸ್ವಲ್ಪ ದಿನಗಳಲ್ಲಿ ಖರ್ಚಿಗೆ ಬೇಕಾಗಿರಬಹುದಾದ ಅವ್ರ ಹತ್ರ ಇರೋ ಎಕ್ಸಸ್ ಫಂಡ್ ನ ಲಿಕ್ವಿಡ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಇಷ್ಟಪಡ್ತಾರೆ. ನಾನ್ ಸ್ವಲ್ಪ ದಿನಗಳಲ್ಲಿ ಅಂದಿದ್ ಅರ್ಥ 365 ದಿನ ಅಥವಾ ಒಂದ್ ವರ್ಷ ಒಳಗಡೆ ಯಾವಾಗಾದ್ರೂ ಆಗಿರ್ಬೋದು. ಸೊ ಲಿಕ್ವಿಡ್ ಫಂಡ್ಸ್ ನೀವ್ ನಿಮ್ ಹತ್ರ ಇರೋ ಎಕ್ಸಸ್ ಕ್ಯಾಪಿಟಲ್ ನ ಇಡೋಕೆ ಇರೋ ಪಾರ್ಕಿಂಗ್ ಸ್ಪೇಸ್. ಇದು ಜಾಸ್ತಿ ಲಿಕ್ವಿಡಿಟಿ ಹೊಂದಿದ್ದು ನಿಮ್ಗೆ ಸದ್ಯದಲ್ಲೇ ಏನಾದ್ರೂ ಅವಶ್ಯಕತೆ ಇದ್ರೆ ಯೂಸ್ ಕೂಡ ಮಾಡ್ಬೋದು. ಜನ ಲಿಕ್ವಿಡ್ ಫಂಡ್ ನ ತುಂಬಾ ಸಲ ಬ್ಯಾಂಕ್ ಡೆಪಾಸಿಟ್ಸ್ಗೆ ಪ್ರಾಕ್ಸಿ ತರ ಟ್ರೀಟ್ ಮಾಡ್ತಾರೆ. ಹಾಗೆ ಇದು ಕಂಪ್ಲೀಟ್ ಸೇಫ್ ಅಂತ ಅನ್ಕೋತಾರೆ. ಆದ್ರೆ ಇದು ನಿಜ ಅಲ್ಲ. ಲಿಕ್ವಿಡ್ ಫಂಡ್ ಕಮರ್ಷಿಯಲ್ ಪೇಪರ್ಸ್ ನ ಒಳಗೊಂಡಿರುತ್ತೆ. ಕಮರ್ಷಿಯಲ್ ಪೇಪರ್ಸ್ ಕಾರ್ಪೊರೇಟ್ ಎಂಟಿಟಿಯಿಂದ ಇಶ್ಯೂ ಆಗಿರುತ್ತೆ. ಕಾರ್ಪೊರೇಟ್ ಎಂಟಿಟಿ ಅದರ ಆಬ್ಲಿಗೇಷನ್ಸ್ ನ ಡಿಫಾಲ್ಟ್ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ. 2017 ಫೆಬ್ರವರಿಲಿ ಟಾರಸ್ ಮ್ಯೂಚುವಲ್ ಫಂಡ್ ನ ಲಿಕ್ವಿಡ್ ಫಂಡ್ ಬಲ್ಲಾರ್ಪುರ್ ಇಂಡಸ್ಟ್ರಿಯಿಂದ ಇಶ್ಯೂ ಮಾಡಿದಂತ ಕಮರ್ಷಿಯಲ್ ಪೇಪರ್ಸ್ ಅಲ್ಲಿ ಸಿಗ್ನಿಫಿಕೆಂಟ್ ಅಮೌಂಟ್ ನ ಇನ್ವೆಸ್ಟ್ ಮಾಡಿತ್ತು. ನೀವು ಗೆಸ್ ಮಾಡಿರೋ ರೀತಿ ಬಲ್ಲಾರ್ಪುರ್ ಇಂಡಸ್ಟ್ರಿ ಡಿಫಾಲ್ಟ್ ಮಾಡ್ತು. ಇದ್ರಿಂದ ಟಾರಸ್ ಲಿಕ್ವಿಡ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದಂತ ಇನ್ವೆಸ್ಟರ್ಸ್ ಸಿಗ್ನಿಫಿಕೆಂಟ್ ಅಮೌಂಟ್ ನ ಕಳ್ಕೊಂಡ್ರು. ಇದು ತುಂಬಾನೇ ರೇರ್ ಇವೆಂಟ್ ಆದ್ರೂ ಕೂಡ ಲಿಕ್ವಿಡ್ ಫಂಡ್ ಇನ್ವೆಸ್ಟರ್ ಆಗಿರೋ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರ್ಬೇಕು. ಈಗ ಮಾರ್ಕೆಟ್ಗೆ ಹೊಸಬ್ರಿರೋ ಕೆಲವೊಬ್ರಿಗೆ ಇದು ಆಶ್ಚರ್ಯ ಅನ್ಸ್ಬೋದು. ಯಾವ ರೀತಿ ಕಾರ್ಪೊರೇಟ್ಸ್, ಗವರ್ಮೆಂಟ್ಸ್ 91 ದಿನಕ್ಕೆ ಬಾರೋಯಿಂಗ್ಸ್ ಮಾಡ್ತಾರೋ ಅದೇ ರೀತಿ ಓವರ್ ನೈಟ್ ಪರ್ಪಸಸ್ಗೋಸ್ಕರನು ಬಾರೋ ಮಾಡ್ತಾರೆ. ಹೌದು, ಲಿಟ್ರಲಿ ಓವರ್ ನೈಟ್ ಅಂದ್ರೆ 24 ಗಂಟೆಗಳಿಗೆ ಬಾರೋ ಮಾಡ್ತಾರೆ. ನಾನು ಯಾರು ಓವರ್ ನೈಟ್ಗೆ ಬಾರೋ ಮಾಡ್ತಾರೆ, ಏನಕ್ ಕಂಪನೀಸ್ 24 ಗಂಟೆಗೆ ಬಾರೋ ಮಾಡ್ತಾರೆ ಅನ್ನೋ ಡೀಟೇಲ್ಸ್ಗೆ ಹೋಗೋದಿಲ್ಲ. ಆದ್ರೆ ನೀವ್ ಈ ತರದ್ ಬಾರೋಯಿಂಗ್ಸ್ ಕೂಡ ಮಾರ್ಕೆಟ್ ಅಲ್ಲಿ ಇದೆ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಹಾಗೆ ಇದು ನಮ್ನ ನೆಕ್ಸ್ಟ್ ಡೆಟ್ ಫಂಡ್ಗೆ ಕರ್ಕೊಂಡು ಹೋಗುತ್ತೆ, ಅದೇ ಓವರ್ ನೈಟ್ ಫಂಡ್ಸ್. ಇದು ಕೂಡ ಲಿಕ್ವಿಡ್ ಫಂಡ್ಸ್ ಅಷ್ಟೇ ಪಾಪ್ಯುಲರ್. ಇನ್ಫ್ಯಾಕ್ಟ್ ಇದರಲ್ಲಿ ದೊಡ್ಡ ಅಡ್ವಾಂಟೇಜ್ ಏನಂದ್ರೆ ಇದರಲ್ಲಿ ಡಿಫಾಲ್ಟ್ ರಿಸ್ಕ್ ತುಂಬಾ ಕಡಿಮೆ ಅಥವಾ ಇಲ್ವೇ ಇಲ್ಲ ಅಂತಾನು ಹೇಳ್ಬೋದು. ಅಫ್ಕೋರ್ಸ್ ರಿಸ್ಕ್ ಕಡಿಮೆ ಆದಾಗೆ ರಿಟರ್ನ್ಸ್ ಕೂಡ ತುಂಬಾನೇ ಕಡಿಮೆ ಆಗುತ್ತೆ. ಆದ್ರೆ ಓವರ್ ನೈಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋರು ರಿಟರ್ನ್ಸ್ ನ ಚೇಸ್ ಮಾಡಕ್ಕೆ ಇನ್ವೆಸ್ಟ್ ಮಾಡಲ್ಲ. ಅವರು ಸರ್ಪ್ಲಸ್ ಅಮೌಂಟ್ ನ ಪಾರ್ಕ್ ಮಾಡೋಕೆ, ಕ್ಯಾಪಿಟಲ್ ನ ಪ್ರೊಟೆಕ್ಟ್ ಮಾಡಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಇದ್ರ ಜೊತೆಗೆ ನಿಮ್ಗೆ ಎರಡ್ ಮುಖ್ಯವಾದ ತುಂಬಾ ಪಾಪ್ಯುಲರ್ ಆಗಿರೋ ಡೆಟ್ ಫಂಡ್ಸ್ ಬಗ್ಗೆ, ಅಂದ್ರೆ ಲಿಕ್ವಿಡ್ ಫಂಡ್ ಹಾಗೆ ಓವರ್ ನೈಟ್ ಫಂಡ್ ಬಗ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋನ ಎರಡ್ ಡೆಟ್ ಫಂಡ್ ಜಾರ್ಗನ್ಸ್ ಜೊತೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇನ್ನೊಂದಿಸ್ ಡೆಟ್ ಫಂಡ್ಸ್ ಗಳ ಬಗ್ಗೆ ಮಾತಾಡ್ತೀನಿ. ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.